ಇವರು ಮೊದಲೇ ಫಿಕ್ಸ್ ಮಾಡ್ಕೊಂಡಿದ್ರು ಪಕ್ಷ ಬಿಟ್ಟು ಹೋಗೋದಕ್ಕೆ, ಮೊದಲೇ ಫಿಕ್ಸ್ ಮಾಡಿಕೊಂಡು ಎಲ್ಲಾ ರೀತಿಯಲ್ಲೂ ಕೂಡ ತಯಾರಿ ಮಾಡಿಕೊಂಡು ಮಾತುಕತೆಗಳು ಮಾಡಿಕೊಂಡು ಆಮೇಲೆ ಸಭೆ ಕರೆದ್ರು. ಹಾಗಾಗಿ ನಾವು ಇಲ್ಲಿ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಸುಧಾಕರ್ ಅವರಿಗೆ ನಮ್ಮ ಬೆಂಬಲ. ಒಂದ್ ಕೆಲಸ ಮಾಡ್ರಿ, ನೀವು ಹೋಗ್ಲಿ ಮನೇಲಿ ಇದ್ಬಿಡ್ರಿ ಅಂತ ಹೇಳಿದ್ರು. ಹೌದು, ಅವ್ರು ಹೇಳಿರೋದು ನಿಜ. ಆ ತರ ನಿಮ್ಗೇನಾದ್ರೂ ಅಷ್ಟು ಇರ್ಸುಮುರ್ಸಾಗಂಗಿದ್ರೆ ಸೈಲೆಂಟ್ ಆಗಿ ನೀವು ಮನೇಲಿ ಇದ್ಬಿಡ್ರಿ ಅಂತ ಹೇಳ್ಬಿಟ್ಟು ಆ ಅರ್ಥದಲ್ಲಿ ಹೇಳಿದ್ದಾರೆ ಅಷ್ಟೇ. ಸಂಪನ್ಮೂಲನ ಒದಗಿಸ್ಕೊಡ್ತೀನಿ, ನೀನು ಎಲೆಕ್ಷನ್ ನಿಂತ್ಕೊ ಅಂತ ಹೇಳಿದ್ರು ಅಂತಕ್ಕಂಥ ಒಂದು ಮಾತನ್ನ ಹೇಳಿ ನನಗೆ ಎಲ್ಲೋ ಒಂದು ಕಡೆ ಮೋಸ ಮಾಡಿದ್ರು ಕುಮಾರಣ್ಣ ಅವರು ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಖಂಡಿತನೂ ಕೂಡ ಇದು ತಪ್ಪು. ಇದು ಎಲ್ಲೋ ಒಂದು ಕಡೆ ಮರೆಮಾಚಿದ್ದಾರೆ. ನಾವು ಸಾಲ ಯಾರನ್ನೂ ಕೇಳಿರ್ತೀವಿ, ಅವರು ಕೊಡ್ಬೋದು ಅಥವಾ ಕೊಡದೇ ಇರ್ಬೋದು. ಇಂಥ ಒಂದು ಸಂದರ್ಭಗಳು ಸಾಕಷ್ಟು ಇರ್ತವೆ. ಜೆ ಡಿ ಎಸ್ ಪಕ್ಷದಲ್ಲಿ ಅವರೇ ಹೇಳ್ತಾ ಇದ್ರು, ನಿಷ್ಠಾವಂತ ಕಾರ್ಯಕರ್ತರು ಇಂದಿಗೂ ಎಂದಿಗೂ ಮುಂದೆಗೂ ಇದ್ದೇ ಇರ್ತಾರೆ, ಯಾರೋ ಮುಖಂಡರುಗಳು ಹೋಗ್ಬೋದು ಅಷ್ಟೇ ಪಕ್ಷಗಳು ಬಿಟ್ಟು, ಯಾವುದೇ ಕಾರಣಕ್ಕೂ ಕಾರ್ಯಕರ್ತರು ಹೋಗಲ್ಲ ಈ ಪಕ್ಷ ಬಿಟ್ಟು ಅಂತಕ್ಕಂಥದ್ದು ಅವರೇ ಎಷ್ಟೋ ಸಾರಿ ಹೇಳಿರ್ತಕ್ಕಂಥದ್ದು. ಏನು ಇತ್ತೀಚೆಗೆ ನಮ್ಮ ಚಿಕ್ಕಬಳ್ಳಾಪುರದ ಮಾಜಿ ಶಾಸಕರಾಗಿರ್ತಕ್ಕಂಥ ಕೆ ಪಿ ಬಚ್ಚೇಗೌಡರು ಇಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡೋದ್ ಮುಖಾಂತರ, ಜೊತೆಗೆ ಬೆಂಗಳೂರಿನಲ್ಲಿ ಪಕ್ಷ ಸೇರ್ಪಡೆ ಆಗುವಾಗೂ ಸಹಿತ ಅವರು ನಮ್ಮ ಜೆ ಡಿ ಎಸ್ ಪಕ್ಷದ ಸರ್ವೋಚ್ಚ ನಾಯಕರಾದಂಥ ದೇವೇಗೌಡರ ಬಗ್ಗೆ ಮತ್ತು ನಮ್ಮ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವರ ಬಗ್ಗೆ ಒಂದು ರೀತಿ ಕೇವಲವಾಗಿ ಮಾತಾಡಿರ್ತಕ್ಕಂಥದ್ದನ್ನು ನಾವು ಪತ್ರಿಕಾ ಮಾಧ್ಯಮಗಳಲ್ಲಿ ನಾವು ನೋಡಿದ್ವಿ. ಯಾಕೆಂದರೆ ಇವತ್ತು ನಮ್ಮ ಕುಮಾರಣ್ಣವರು ಏನು ಪ್ರಾದೇಶಿಕ ಪಕ್ಷ ಆದ್ರೂ ಸಹಿತ ಎರಡು ಸಾವಿರದ ಹದಿಮೂರರಿಂದ ಸನ್ಮಾನ್ಯ ಕೆ ಪಿ ಬಚ್ಚೇಗೌಡರಿಗೆ ಎರಡು ಸಾವಿರದ ಎಂಟರಲ್ಲಿ ಒಂಬತ್ತರಲ್ಲಿ ಮತ್ತೆ ಎರಡು ಸಾವಿರದ ಹದಿಮೂರರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಷ್ಟು ಬಾರಿನೂ ಕೂಡ ಬಿ ಫಾರಂ ಕೊಟ್ಟಿದ್ದಾರೆ. ಯಾಕಂದರೆ ಅವರ ತಂದೆಯವರು ಕೆ ಬಿ ಪಿಳ್ಳಪ್ಪ ಅವರು ಇದ್ದಾರಲ್ಲ, ಅವರು ಏನೋ ಒಂದು ಒಳ್ಳೆ ಸಾಮ್ರಾಜ್ಯವನ್ನು ಇಲ್ಲಿ ಕಟ್ಟು ಪಾಪ ತುಂಬ ಕಷ್ಟಪಟ್ಟು ಅವ್ರದ್ದೇ ಆಗಿರ್ತಕ್ಕಂಥ ದುಡಿಮೆ ಇತ್ತು. ಹಾಗಾಗಿ ಅವರು ಕಟ್ಟಿರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸಗಳ ಮೇಲೆ ದೇವೇಗೌಡರು ಅಷ್ಟೇ, ಕುಮಾರಣ್ಣವರು ಅಷ್ಟೇ, ಇವರಿಗೆ ಮೂರು ಬಾರಿ ಬಿ ಫಾರಂ ಕೊಟ್ಟರು. ಒಂದ್ಸಾರಿ ಬೈ ಎಲೆಕ್ಷನ್ಗೆ ನಾನು ನಿಂತ್ಕೊಳ್ಳಲ್ಲ ಅಂತ ಹೇಳಿದ್ರು, ಅವಾಗನೂ ಕೂಡ ಕೊಡ್ತಾ ಇದ್ರು, ನಿಂತ್ಕೊಳ್ಳಲ್ಲ ಅಂತ ಹೇಳಿದ್ರು. ಹಾಗಾಗಿ ಅವಾಗ ಬೇರೆಯವ್ರಿಗೆ ನೀವು ಅಭ್ಯರ್ಥಿ ಮಾಡಿ ಅಂತ ಹೇಳಿದ್ದಾಗ ಅದು ಅವ್ರು ಹೇಳಿದ ಪ್ರಕಾರನೇ ಬೇರೆಯವ್ರಿಗೆ ಕೊಡ್ಲಾಯ್ತು ಏನೋ ಬಿ ಫಾರಂ ಅನ್ನ ಬೈ ಎಲೆಕ್ಷನ್ ಅಲ್ಲಿ. ಆದ್ರೆ ಕುಮಾರಣ್ಣ ಅವ್ರ ಬಗ್ಗೆ ಒಂದು ಹೇಳ್ತಾರೆ, ನನಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರು ಏನು ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಯಾವುದೇ ರೀತಿಯಾದಂತಹ ಒಂದು ನನಗೆ ಹೇಳಿದ್ರು ಸಂಪನ್ಮೂಲನ ಒದಗಿಸ್ಕೊಡ್ತೀನಿ, ನೀನು ಎಲೆಕ್ಷನ್ ನಿಂತ್ಕೊ ಅಂತ ಹೇಳಿದ್ರು ಅಂತಕ್ಕಂಥ ಒಂದು ಮಾತನ್ನ ಹೇಳಿ ನನಗೆ ಎಲ್ಲೋ ಒಂದು ಕಡೆ ಮೋಸ ಮಾಡಿದ್ರು ಕುಮಾರಣ್ಣವರು ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಖಂಡಿತನೂ ಕೂಡ ಇದು ತಪ್ಪು. ಯಾಕೆಂದ್ರೆ ಸನ್ಮಾನ್ಯ ಕುಮಾರಣ್ಣವರು ಏನು ಪಂಚರತ್ನ ಕಾರ್ಯಕ್ರಮ ಏನು ಬಂತು ಒಂದು ಕಳೆದ ಒಂದು ಮೂರ್ನಾಲ್ಕು ತಿಂಗಳ ಮುಂಚಿತವಾಗಿ, ಅವಾಗಿಂದನೂ ಕೂಡ ಪ್ರತಿಯೊಂದೂ ಕೂಡ ಇಲ್ಲಿ ಪ್ರತಿಯೊಂದು ಸಂಪನ್ಮೂಲವನ್ನು ಕೂಡ ಎಲೆಕ್ಷನ್ ಇನ್ನು ನಾಲ್ಕು ದಿನ ಐದು ದಿನ ಇರೋ ಇರೋವರೆಗೂ ಕೊಡ್ತಾ ನಮ್ಮ ಸನ್ಮಾನ್ಯ ಕುಮಾರಣ್ಣವರೇ ಪ್ರತಿಯೊಂದೂ ಕೂಡ ಸಂಪನ್ಮೂಲವನ್ನು ಒದಗಿಸಿರ್ತಕ್ಕಂಥದ್ದು.
ಇದು ಎಲ್ಲ ಒಂದು ಕಡೆ ಮರೆಮಾಚಿದ್ದಾರೆ. ಇವತ್ತು ನಾವು ಅದಕ್ಕೆ ನಾನು ನಾವು ಬಂದು ಮಾತಾಡ್ತಾ ಇರ್ತಕ್ಕಂಥ ಉದ್ದೇಶ ಅದೇ. ಯಾಕಂದ್ರೆ ಕುಮಾರಣ್ಣವರು ಸಂಪನ್ಮೂಲವನ್ನ ಖಂಡಿತವಾಗ್ಲೂ ಕೂಡ ಸನ್ಮಾನ್ಯ ಕೆ ಪಿ ಬಚ್ಚೇಗೌಡರಿಗೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಏನು ಅಭ್ಯರ್ಥಿಗಳು ಇದ್ರೂ ಸಹಿತ ಏನು ನಮ್ಮ ರಾಜ್ಯದಲ್ಲಿ ಅವ್ರು ಎಲ್ರಿಗೂ ಬಿಟ್ಟು ಮೊದಲ ಆದ್ಯತೆ ಸಂಪನ್ಮೂಲ ಒದಗಿಸಿರೋದ್ರಲ್ಲಿ ಇವ್ರು ನಿಂತ್ಕೊಂಡಿರ್ತಕ್ಕಂಥ ಎಲೆಕ್ಷನ್ಗಳಲ್ಲಿ ಆ ಕುಮಾರಣ್ಣವರು ಬಚ್ಚೇಗೌಡರಿಗೆ ಇದು ಅವ್ರು ಮರ್ತಿರ್ಬೋದು, ಆದ್ರೆ ನಾವು ಮರ್ತಿಲ್ಲ. ಮೊನ್ನೆನೂ ಕೂಡ ಎಲ್ಲಾ ರೀತಿಯಾದಂಥ ಸಂಪನ್ಮೂಲವನ್ನು ಒದಗಿಸಿದ್ದಾರೆ. ಆದ್ರೆ ಚುನಾವಣೆ ಇನ್ನೊಂದು ಮೂರು ದಿನ ಇದ್ದಂಗೆ ಚುನಾವಣೆ ನನಗೆ ಸಂಪನ್ಮೂಲ ಒದಗಿಸಕ್ ಆಗಿಲ್ಲ ಅಂತಕ್ಕಂಥದ್ದನ್ನ ಆ, ಹೇಳಿದ್ದಾರೆ ಬಚ್ಚೇಗೌಡರು. ಮೊದಲು ಕೂಡ ಎಲ್ಲ ರೀತಿಯಲ್ಲೂ ಒದಗಿಸಿದ್ದಾರೆ. ಚ ಪಂಚರತ್ನ ಎಲೆಕ್ಷನ್ಗೂ ಸಹಿತ ಅಲ್ಲಿಂದ ಎಲೆಕ್ಷನ್ ಐದು ದಿನ ಇರೋವರೆಗೂ ಕೂಡ ಕೊನೆಯಲ್ಲಿ ಆಗಿಲ್ಲ. ಯಾಕಂದ್ರೆ ಕೊನೆ ಕಾರಣಾಂತರಗಳಿಂದ ಅದು ಸಂಪನ್ಮೂಲ ಕ್ರೋಢೀಕರಣ ಆಗಿಲ್ಲ. ಅದು ಏನು ಮಾಡೋಕ್ಕಾಗಲ್ಲ. ಈಗ ನಾವು ಸಾಲ ಯಾರನ್ನೂ ಕೇಳಿರ್ತೀವಿ, ಅವರು ಕೊಡ್ಬೋದು ಅಥವಾ ಕೊಡದೇ ಇರ್ಬೋದು. ಇಂಥ ಒಂದು ಸಂದರ್ಭಗಳು ಸಾಕಷ್ಟು ಇರ್ತವೆ. ಹಾಗೆ ಹಾಗಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಅದನ್ನೇ ಒಂದು ರೀತಿಯಲ್ಲಿ ನಮಗೆ ಕೊಡ್ಲಿಲ್ಲ, ನಮ್ಗೆ ಮೋಸ ಮಾಡಿದ್ರು ಅನ್ನೋ ರೀತಿಯಲ್ಲಿ ಇದು ಮಾಡ್ತಾ ಇದ್ದಾರೆ. ಜನಕ್ಕೂ ಕೂಡ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಅದನ್ನ ನಾವು ಯಾವುದೇ ಕಾರಣಕ್ಕೂ ಕೂಡ ಜೆ ಡಿ ಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿರ್ತಕ್ಕಂಥವ್ರು ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಮತ್ತೆ ಎರಡನೇದಾಗಿ ನಾವು ದೇವೇಗೌಡರ ಹತ್ರ ಏನು ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ಮತ್ತೆ ಸರ್ವೋಚ್ಚರು ಆಗಿರ್ತಕ್ಕಂಥ ನಮ್ಮ ಮಾ ಸನ್ಮಾನ್ಯ ಎಚ್ ಡಿ ಎಚ್ ಡಿ ದೇವೇಗೌಡರು ಸಾಹೇಬರು ಮನೆಗೆ ಹೋದೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಸುಧಾಕರ್ ಅವ್ರಿಗೆ ಮಾಡೋಕ್ಕಾಗಲ್ಲ, ನಾವು ಏನು ಮಾಡೋದು ಅಪ್ಪಾಜಿ ಅಂತ ಕೇಳಿದ್ವಿ. ಆದರೆ ಅವ್ರು ಇದ್ಕೊಂಡಿದ್ದು ಒಂದು ಕೆಲಸ ಮಾಡ್ರಿ, ನೀವು ಹೋಗ್ಲಿ ಮನೇಲಿ ಇದ್ಬಿಡ್ರಿ ಅಂತ ಹೇಳಿದ್ರು. ಹೌದು, ಅವ್ರು ಹೇಳಿರೋದು ನಿಜ. ಯಾಕೆಂದ್ರೆ ನೀವು ಪ್ರತಿ ಸಾರಿನೂ ಕೂಡ ಈಗ ಯಾವುದೋ ಎಲೆಕ್ಷನ್ಗಳು ಇರಲಿಲ್ಲ, ನೀವು ಮನೆಯಲ್ಲೇ ಇದ್ರಿ. ಆ ಥರ ನಿಮ್ಗೇನಾದರೂ ಅಷ್ಟು ಇರ್ಸು ಮುರ್ಸಾಗಂಗಿದ್ರೆ ಸೈಲೆಂಟಾಗಿ ನೀವು ಮನೇಲಿ ಇದ್ಬಿಡ್ರಿ ಅಂತ ಹೇಳ್ಬಿಟ್ಟು ಆ ಅರ್ಥದಲ್ಲಿ ಹೇಳಿದ್ದಾರೆ ಅಷ್ಟೇ. ಬಿಟ್ಟರೆ ಬೇರೆ ರೀತಿಯಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ನಮ್ಮ ದೇವೇಗೌಡ ಅಪ್ಪಾಜಿಯವರು ಹೇಳಿರ್ತಕ್ಕಂಥದ್ದು ಇಲ್ಲ. ಹಾಗಾಗಿ ಇವತ್ತು ನಾವು ಹೇಳ್ತಾ ಇರ್ತಕ್ಕಂಥದ್ದು, ಇವತ್ತು ಜೆ ಡಿ ಎಸ್ ಪಕ್ಷದಲ್ಲಿ ಅವರೇ ಹೇಳ್ತಾ ಇದ್ರು, ನಿಷ್ಠಾವಂತ ಕಾರ್ಯಕರ್ತರು ಇಂದಿಗೂ ಎಂದಿಗೂ ಮುಂದೆಗೂ ಇದ್ದೇ ಇರ್ತಾರೆ. ಯಾರೋ ಮುಖಂಡರುಗಳು ಹೋಗ್ಬೋದು ಅಷ್ಟೇ ಪಕ್ಷಗಳು ಬಿಟ್ಟು, ಯಾವುದೇ ಕಾರಣಕ್ಕೂ ಕಾರ್ಯಕರ್ತರು ಹೋಗಲ್ಲ ಈ ಪಕ್ಷ ಬಿಟ್ಟು ಅಂತಕ್ಕಂಥದ್ದು ಅವರೇ ಎಷ್ಟೋ ಸಾರಿ ಹೇಳಿರ್ತಕ್ಕಂಥದ್ದು ನಿಮ್ಮ ಮಾಧ್ಯಮಗಳಲ್ಲೇ ಬಂದಿದೆ. ಹಾಗಾಗಿ ಇವತ್ತು ಮುಖ ಮುಖಂಡರುಗಳು ಹೋಗಿದ್ದಾರೆ ಹೊರತು ಇವತ್ತೂ ಕೂಡ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಇವತ್ತಿಗೂ ಕೂಡ ಪಕ್ಷ ಬಿಟ್ಟು ಎಲ್ಲೂ ಹೋಗಿಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ನಾವು ಹೇಳ್ತಾ ಇದ್ದೀವಿ.
ಸರ್, ಈಗ ಕೆ ಪಿ ಬಚ್ಚೇಗೌಡರು ಪಕ್ಷವನ್ನು ಬಿಟ್ಟಿರೋದ್ರಿಂದ ಈ ತಾಲೂಕಿನಲ್ಲಿ ಪಕ್ಷಕ್ಕೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತ ಈ ಚುನಾವಣೆಯಲ್ಲಿ?
ಖಂಡಿತವಾಗ್ಲೂ ಕೂಡ ಹೇಳ್ತಾ ಇದ್ದೀವಿ. ನಾವು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ರೀತಿ ವ್ಯತಿರಿಕ್ತ ಪರಿಣಾಮ ಬೀರೋದಿಲ್ಲ. ಯಾಕೆ ಅಂದ್ರೆ ಇವತ್ತು ಪಕ್ಷದ ಕಾರ್ಯಕರ್ತರು ಏನು ಸಂಘಟನೆ, ಒಂದು ಸಂಘಟನೆ ಇವಾಗ ಸನ್ಮಾನ್ಯ ಕೆ ಪಿ ಬಚ್ಚೇಗೌಡರು ಏನು ಸುಮಾರು ಒಂದು ಹತ್ತು ವರ್ಷಗಳಿಂದ ನಾಯಕತ್ವ ಅವರ ನಾಯಕತ್ವದಲ್ಲೇ ಬಂತು. ಯಾವುದೇ ಸಂಘಟನೆ ಆಗಲಿ ಅಥವಾ ಹೋರಾಟಗಳಾಗಲಿ ಮಾಡಿ ಸಾ ಇದು ಮಾಡಿರ್ತಕ್ಕಂಥ ಉದಾಹರಣೆ ಇಲ್ಲ. ಹಾಗಾಗಿ ಎಲ್ಲರೂ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರು ಏನೋ ಅವ್ರ ಕೆಲಸಗಳು ಮಾಡ್ಕೊಂಡು ಮನೇಲಿದ್ರು. ಏನೋ ಅವ್ರ ಕೊರಗೆ ಏನಿತ್ತು ಅಂದ್ರೆ, ಏನ್ ನಮ್ದೊಂದು ಸಂಘಟನೆ ಇಲ್ಲ, ಒಂದು ಹೋರಾಟ ಇಲ್ಲ, ಯಾವ ತರನಪ್ಪ ನಾವು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿದ್ರು. ಇವರು ಮೊದಲೇ ಫಿಕ್ಸ್ ಮಾಡ್ಕೊಂಡಿದ್ರು ಪಕ್ಷ ಬಿಟ್ಟು ಹೋಗೋದಕ್ಕೆ. ಮೊದಲೇ ಫಿಕ್ಸ್ ಮಾಡ್ಕೊಂಡು ಎಲ್ಲಾ ರೀತಿಯಲ್ಲೂ ಕೂಡ ತಯಾರಿ ಮಾಡ್ಕೊಂಡು ಮಾತುಕತೆಗಳು ಮಾಡ್ಕೊಂಡು ಆಮೇಲೆ ಸಭೆ ಕರೆದ್ರು. ಸಭೆ ಕರೆದಾಗ ಅಲ್ಲಿ ಕಾ ಸಾಕಷ್ಟು ಮುಖಂಡರುಗಳು ಯಾವುದೇ ಕಾರಣಕ್ಕೂ ನಾವು ಪಕ್ಷ ಬಿಟ್ಟು ಬರಲ್ಲ, ನಾವು ಯಾವುದೇ ಕಾರಣಕ್ಕೂ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಕೆಲವು ಮುಖಂಡರುಗಳು ಹೋಗಿದ್ದಾರೆ. ಆದ್ರೆ ನೀವು ಮೊನ್ನೆ ನಾವು ಏನು ಒಂದು ಪೂರ್ವಭಾವಿ ಸಭೆ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಮಾಡಿದ್ವಿ, ಅವತ್ತು ತಾವು ನೋಡಿದ್ರಿ ಯಾವ ರೀತಿ ಕಾರ್ಯಕರ್ತರು ತುಂಬಿ ತುಳುಕ್ತಾ ಇದ್ರು ನಮ್ಮ ಪಕ್ಷದ ಕಾರ್ಯಕರ್ತರು ಅಂತಕ್ಕಂಥದ್ದನ್ನ. ಅವತ್ತು ಸಂಪೂರ್ಣವಾದ ರೀತಿಯಲ್ಲಿ ಯಶಸ್ವಿ ಆಗಿದೆ. ನಾವು ಬರೀ ಸೋಷಿಯಲ್ ಮೀಡಿಯಾ ಮತ್ತು ವಾಟ್ಸಪ್ಗಳಲ್ಲಿ ಮೆಸೇಜ್ಗಳು ಮಾಡಿದ್ದಷ್ಟೇ. ಎಲ್ಲ ರೀತಿಯಲ್ಲೂ ಕೂಡ ಕಾರ್ಯಕರ್ತರು ಎಲ್ಲ ತಟಸ್ಥವಾಗಿದ್ದವರೆಲ್ಲ ಇವತ್ತು ಆಚೆ ಕಡೆ ಬಂದಿದ್ದಾರೆ ನಮ್ಮ ಕಾರ್ಯಕರ್ತರು. ನಿನ್ನೆನೂ ಕೂಡ ಮೊನ್ನೆ ಡಾಕ್ಟರ್ ಸುಧಾಕರ್ ಅವರು ಬಿ ಫಾರಂ ಹಾಕ್ಬೇಕಾದ್ರೆ ಎಲ್ಲ ಸಾಕಷ್ಟು ನಮ್ಮ ಕಾರ್ಯಕರ್ತರು ಯಾವ ರೀತಿ ಇದ್ರು ಅಂತಕ್ಕಂಥದ್ದನ್ನ ನೀವು ನೋಡಿದ್ರಿ. ಹಾಗಾಗಿ ನಾವು ಇಲ್ಲಿ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಸುಧಾಕರ್ ಅವರಿಗೆ ನಮ್ಮ ಬೆಂಬಲ, ಡಾಕ್ಟರ್ ಸುಧಾಕರ್ ಅವ್ರಿಗೆ ನಮ್ಮ ಬೆಂಬಲ. ಅಷ್ಟು ಬಿಟ್ರೆ ನಾವು ಯಾವುದೇ ರೀತಿಯಲ್ಲೂ ಕೂಡ ಪಕ್ಷದ, ಯಾಕಂದ್ರೆ ವರಿಷ್ಠರ ಆದೇಶ ವಿರುದ್ಧ ನಾವು ಯಾವುದೇ ರೀತಿಯಲ್ಲಿ ನಡ್ಕೊಳ್ಳೋ ನಿಟ್ಟಿನಲ್ಲಿ ನಾವಿಲ್ಲ ಅಂತಕ್ಕಂಥದ್ದನ್ನ ತುಂಬಾ ಸ್ಪಷ್ಟವಾಗಿ ಹೇಳ್ತೀನಿ. ಮತ್ತೆ ಇನ್ನೊಂದು ಹೇಳಿದ್ದಾರೆ ಸನ್ಮಾನ್ಯ ಕೆ ಪಿ ಬಚ್ಚೇಗೌಡರು, ಇರೋರು ಇರ್ಬೋದು ಹೋಗೋರು ಹೋಗ್ಬೋದು ಅಂತಕ್ಕಂಥ ಹೇಳಿಕೆಯನ್ನ ಡಾಕ್ಟರ್ ಸುಧಾಕರ್ ಅವರು ಅಭ್ಯರ್ಥಿಗಳು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ನಾನು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನಾನು ಕೂಡ ಆ ವಿಡಿಯೋ ನೋಡಿದೆ, ಅದರಲ್ಲಿ ಎಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರಿಗಾಗ್ಲಿ ಮುಖಂಡರಿಗಾಗ್ಲಿ ಇರುಸು ಮುರುಸು ಆಗೋ ರೀತಿಯಲ್ಲಿ ಅವ್ರು ಮಾತಾಡಿಲ್ಲ, ಹೇಳಿದ್ದಾರೆ. ನಾನೇ ನೋಡಿದ್ದೀನಿ ಮಾಧ್ಯಮಗಳಲ್ಲಿ, ನಮ್ಮ ಸ್ನೇಹಿತರುಗಳು ಎಲ್ಲರೂ ನೋಡಿದ್ದಾರೆ. ಅದ್ರಲ್ಲಿ ಹೇಳಿರ್ತಕ್ಕಂಥದ್ದು ಏನು ಅಂದ್ರೆ, ಅವರು ನಾವು ಎಲ್ಲಾ ರೀತಿಯಲ್ಲೂ ಕೂಡ ಕನ್ವಿನ್ಸ್ ಮಾಡ್ತೀವಿ, ಯಾಕಂದ್ರೆ ನಾವು ಯಾರನ್ನೂ ಕೂಡ ನಾವು ಬಿಡಕ್ಕಾಗಲ್ಲ, ಮಾತಾಡ್ತೀವಿ, ಕುತ್ಕೊಂತೀವಿ, ಚರ್ಚೆ ಮಾಡ್ತೀವಿ. ಒಂದು ವೇಳೆ ಆಗಿಲ್ಲ ಅಂದ್ರೆ, ಈಗ ನಾವು ಹದಿನೈದು ವರ್ಷಗಳಿಂದ ವಿರುದ್ಧವಾಗಿ ಸೆಣಸಾಡಿಸ್ಕೊಂಡು ಬಂದಿದ್ದೀವಿ, ಆದ್ರೂ ಕೂಡ ನಾನು ಎಲ್ಲಾ ರೀತಿಯಲ್ಲೂ ಪ್ರಯತ್ನ ಮಾಡ್ತೀನಿ. ಒಂದು ವೇಳೆ ಆಗಿಲ್ಲ ಅಂದ್ರೆ ರಾಜಕಾರಣ ಅವರು ಅವರು ಯಾರು ನೋಡ್ಕೊಂಡು ಅವ್ರವ್ರ ದಾರಿ ನೋಡ್ಕೋಬಹುದು, ಏನು ಮಾಡೋಕ್ಕಾಗಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಹೇಳಿದ್ದಾರೆ ಹೊರತು ನಮ್ಮ ಪಕ್ಷದ ಕಾ ಇವರೇನು ನಮಗೆ ಅವಮಾನ ಆಗೋ ರೀತಿಯಲ್ಲಿ ನಡ್ಕೊಂಡವ್ರೆ ಅದು ಇದು ಅಂತ ಹೇಳ್ಬಿಟ್ಟು ನಮ್ಮ ಕಾರ್ಯಕರ್ತರಿಗೆ ದಿಕ್ ತಪ್ಪಿಸಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ರೀತಿ ಹೇಳಿಕೆ ಕೊಟ್ಟಿಲ್ಲ ಅವರು ಮೊನ್ನೆ ಡಾಕ್ಟರ್ ಸುಧಾಕರ್ ಅವರು ಅನ್ನೋದನ್ನ ತುಂಬಾ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.